ಎಲ್ರಿಗೂ ಸಿನಿಮಾ ಇಷ್ಟ ಆಯ್ತಾ? ನಾನು ನಿಮ್ಮೂರ್ ಹುಡುಗನೇ, ಈ ಸಿನಿಮಾ ಡೈರೆಕ್ಟ್ರು ಪುನೀತ್ ರಂಗಸ್ವಾಮಿ ಅಂತ. ನಾವು ಮರಿಗೋಡ ಲೇಔಟ್ ಅಲ್ಲೇ ಇರೋದು. ಏ ಮಾತ್ಪುಲಯ್ಯ, ಏ ಮಾತ್ಪುಲಯ್ಯ, thank you. ಎಲ್ಲರೂ ಸಿನಿಮಾ ನೋಡಕ್ ಬಂದಿದ್ದಕ್ಕೆ thank you. ಎಲ್ಲರೂ ಹಿಂಗೆ ಪ್ರೋತ್ಸಾಹ ನೀಡಿ ಕನ್ನಡ ಸಿನಿಮಾಗಳಿಗೆ.
ಹೀರೋ ಹೀರೋಯಿನ್ಸ್ ಇದ್ದಾರೆ ನೋಡಿ, ಮಾತಾಡಿ.
ಅದ್ರ ಬಗ್ಗೆ ಈ ತರ ರೆಸ್ಪಾನ್ಸ್ ಇದೆ ತುಂಬಾ ಚೆನ್ನಾಗಿ, ಅದ್ರ ಬಗ್ಗೆ ತುಂಬಾ ಖುಷಿ ಇದೆ.
ಹಾಂ ಸರ್, ನಿಮ್ಮ ಆ್ಯಕ್ಟ್
ನಾವು ಮಾಡಿರೋದು ಈ ತರ ರೆಸ್ಪಾನ್ಸ್ ನೋಡಿರುವಾಗ ಖುಷಿ ಆಗುತ್ತೆ.
ನಿಮ್ಮ ಅಭಿನಯ ನಿಜವಾಗ ನ್ಯಾಚುರಲ್ ಆಗಿ ಬಂದಿದೆ ಸರ್, ತುಂಬ ಖುಷಿ ಅನಿಸ್ತದೆ sir.
Thank you so much.
Sir, Mandya ಜನತೆ
Mandya ಜನತೆ ನೀವು ಆಲ್ರೆಡಿ ಇಷ್ಟ ಅಂತ ಅನ್ಕೊಳ್ತೀನಿ.
ಹಾಂ
ಇವಾಗ ನೀವು ಒಬ್ಬರೇ ಬಂದಿದ್ರೆ ಇನ್ನೊಂದ್ಸಲಿ ಕಪಲ್ ಜೊತೆ ಬನ್ನಿ, ಕಪಲ್ ಜೊತೆ ಬಂದಿದ್ರೆ ಫ್ಯಾಮಿಲಿ ಜೊತೆ ಬನ್ನಿ, ಫ್ಯಾಮಿಲಿ ಜೊತೆ ಬಂದಿದ್ರೆ ಫ್ರೆಂಡ್ಸ್ ಜೊತೆ ಬನ್ನಿ ಅಂತ ಕೇಳ್ಕೊಳ್ತೀನಿ.
thank you so much. Director ಬಗ್ಗೆ ಹೇಳು ಮೇಡಮ್.
ಡೈರೆಕ್ಟ್ರು ನಮ್ಮ ಇದೇ ನಮ್ಮೂರ ಇವರು, ಸೊ ಇವ್ರು ಹೇಳ್ಬೇಕು ಏನಂತೀರ ಡೈರೆಕ್ಟ್ರೆ?
ಹಾಂ,
ಏನಿಲ್ಲ ಸರ್, ನಾವು ಏನ್ ಹೇಳೋದೇನಿಲ್ಲ. ನಾವು ಮಂಡ್ಯದಲ್ಲಿ ಹುಟ್ಟು ಬೆಳೆದಿದ್ದ ಊರಲ್ಲಿ ನಾವು ಶಿಳ್ಳೆ ಹೊಡೆದಿದ್ದ ಸೀಟ್ಗಳಲ್ಲಿ ಇವತ್ತು ನಮ್ದು ಸಿನಿಮಾ ಮಾಡಿರೋದ್ರಲ್ಲಿ ಅದನ್ನ ನೋಡಿ ಶಿಳ್ಳೆ ಹೊಡಿತಾ ಇದ್ರೆ ನಮಗೊಂದು ಖುಷಿ ಆಗುತ್ತೆ. ಅಂದ್ರೆ ಮೊದ್ಲಿಂದನೂ ಮಂಡ್ಯದವ್ರು ಈ ತರದೊಂದು ಕಲೆಗೆ ಪ್ರೋತ್ಸಾಹ ಕೊಟ್ಟು ಪ್ರೀತಿ ಕೊಟ್ಕೊಂಡು ಮೊದಲಿಂದನೂ ನಾವು ಕಾಲದಿಂದ ನಾವು ಅದನ್ನ ನೋಡ್ಕೊಂಡೇ ಬಂದಿರೋರು. ಈಗಿನ ಜನರೇಷನ್ ಹಾಗೆ ಇದೆ. ಹಾಗಾಗಿ ಈ ಸಪೋರ್ಟ್ ಯಾವಾಗ್ಲೂ ಇದು ನಾವು ನಿರೀಕ್ಷೆ ಮಾಡಿದ್ವಿ ಮಂಡ್ಯ ಜನದಿಂದ, ಅದನ್ನ ಕೊಟ್ಟಿದ್ದಾರೆ. Thank you, thank you so much.
thank you sir.
Director ಮಂಡ್ಯದವರು, ಸೊ ತುಂಬಾ ಖುಷಿ ಆಗುತ್ತೆ. ಅಂಡ್ ಯಾರು
ಪುನೀತ್ ರಂಗಸ್ವಾಮಿ
ಆ, ನಮ್ಮ ಡೈರೆಕ್ಟರ್ ಪುನೀತ್ ರಂಗಸ್ವಾಮಿ ಅವರು ಮಂಡ್ಯದವರು, ಸೊ ತುಂಬಾ ಖುಷಿ ಆಗತ್ತೆ. ಆ, ಮಂಡ್ಯದವರೆಲ್ಲ ಮೇಲ್ ಬರ್ತಾ ಇದ್ದಾರೆ, ಸೊ ಖುಷಿ ಆಗುತ್ತೆ. ಇದೇ ತರ ಒಂದಷ್ಟು ಪ್ರತಿಭೆಗಳು ನಮ್ಮ ಮಂಡ್ಯ, ಮೈಸೂರು, ಮದ್ದೂರಿಂದ ಎಲ್ಲ ಬರ್ಲಿ ಅಂತ ನಮಗೂ ಆಸೆ ಇದೆ.
Thank you madam, thank you.
First time ನಾನು ಗುರುಶ್ರೀ ಥಿಯೇಟರ್ ಬಂದಿದ್ದು, ಹೌಸ್ಫುಲ್ ಆಗಿರೋದು, ಚಿತ್ರಮಂದಿರ ತುಂಬಿರೋದು ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ಇದೇ ತರ ಸಿನಿಮಾ ಪೂರ್ತಿ ಚಿತ್ರಮಂದಿರ ತುಂಬಲಿ ಅಂತ ಕೇಳ್ಕೊಳ್ತೀನಿ. ಅಂಡ್ ಇಷ್ಟು ಮಂಡ್ಯ, ಮೈಸೂರು, ಮದ್ದೂರು ಜನ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ ಸರ್. ಈ ತರ ಒಂದು ಸ್ಟೋರಿಗೆ ಇಷ್ಟೆಲ್ಲ ಪ್ರೀತಿ ಕೊಡ್ತಾ ಇರೋದು ತುಂಬಾ ಖುಷಿ ಇದೆ.
ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಅಂದ್ರೆ ಇದನ್ನ ಮಾಡೋಗ್ಲೇ ನಾವು ಡಿಸೈಡ್ ಆಗಿದ್ವಿ ಒಂದು ರಿಯಾಲಿಟಿ ಟಚ್ ಇಟ್ಕೊಂಡು ಸಿನಿಮಾ ಮಾಡ್ಬೇಕು ಅನ್ನೋ ತರದ್ದು. ನಾನು ಇಲ್ಲಿ ಬೆಳೆದು ಇಲ್ಲೇ ಕಲ್ತಿರೋದು, ಇದೇ ಪ್ರಾಂತ್ಯದ ಸಿನಿಮಾ ಮಾಡ್ಬೇಕು ಅಂತ ಇಲ್ಲಿದೆ ರಿಸರ್ಚ್ ಮಾಡಿ, ಹಾಗೆ ನಮ್ಮ ಪಕ್ಕದ ಜಿಲ್ಲೆ ಚಾಮರಾಜನಗರದಲ್ಲೇ ನಡೆದ ರಿಯಲ್ ಇನ್ಸಿಡೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದು. ಇವತ್ತು ಅದು ಚೆನ್ನಾಗಾಗಿದೆ, ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ನೋಡಿ ಖುಷಿ ಆಗ್ತದೆ.
Thank you sir.
Thank you. ನಾನು ಹುಟ್ಟಿ ಬೆಳೆದು ನಾನು ಸಿನಿಮಾ ನೋಡಿದ್ದು ಥಿಯೇಟರ್ ಅಲ್ಲಿ ಇವತ್ತು ನಾನೇ ಮಾಡಿ ಸಿನಿಮಾ ಬಂದಿದೆ. ಜನ ಕ್ರೌಡ್ ನೋಡೋದಕ್ಕೆ ಖುಷಿ ಆಗುತ್ತೆ.
ಅಂದ್ರೆ ನಾವೆಲ್ಲರೂ ಉಸಿರು ಹಿಡಿದು ಬಿಗಿ ಹಿಡಿದು ಬೇರೆ ಬೇರೆ ಸ್ಟಾರ್ಸ್ಗಳಿಗೆ, ಬೇರೆ ಬೇರೆ ಸಿನಿಮಾಗಳಿಗೆ ವಿಜುವಲ್ ಹೊಡಿತಿದ್ವಿ. ಇವತ್ತು ಅದೇ ತರದ ಒಂದು ಯಶಸ್ಸು ನನ್ನ ಸಿನಿಮಾಗೆ ಸಿಕ್ಕಿದೆ. ಜನ ಈ ರೆಸ್ಪಾನ್ಸ್ ನೋಡಿದ್ರೆ ನಂಗೆ ತುಂಬಾ ಖುಷಿ ಆಗಿದೆ. ಎಕ್ಸ್ಪೆಷಲಿ ಮಂಡ್ಯದಲ್ಲಿ ನಡೀತಿರೋದು ನಮ್ಗೇನಂದ್ರೆ ಥಿಯೇಟರ್ಗಳಂದ್ರೆ ತವ್ರ ಮನೆಗಳಿದ್ದಂಗೆ. ಆದ್ರಲ್ಲಿ ನಮ್ಮೂರಲ್ಲಿ ನಾನು ಹುಟ್ಟಿ ಬೆಳೆದಿದ್ದು ಥಿಯೇಟರ್ ಇವತ್ತು ಇಷ್ಟೊಂದು ಸೌಂಡ್ ಮಾಡ್ತಿದೆ ಅಂತಂದ್ರೆ ನನಗೆ ಖುಷಿ ಆಗುತ್ತೆ. ಎಲ್ಲರೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಇಲ್ಲಿ ಏನಾದ್ರು ಸಿನಿಮಾ ನೋಡಿದ್ರೆ ಹೇಳಿ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ನಾವು ಅಲ್ಲಿ ಥಿಯೇಟರ್ ಅಂತ ಬಂದಿದ್ವಿ. ಇಲ್ಲಿ ಮಾದಪ್ಪನ ಗಣೇಶ ಕೂರಿಸಿದ್ರೆ ಗೊತ್ತಾಯ್ತು. ಹಾಗಾಗಿ ಮಾದಪ್ಪನ ಆಶೀರ್ವಾದದಿಂದ ಸಿನಿಮಾ ಚೆನ್ನಾಗ್ತಿದೆ. ನಿಮ್ಮೆಲ್ಲರೂ ಬೆಂಬಲ ಹೀಗೆ ಇರಲಿ ಅಂತ ಹೇಳ್ಕೊತೀವಿ.
Yes, ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ನನಗೆ ಮೈಸೂರು, ಮಂಡ್ಯ, ಮದ್ದೂರು ಅಂದ್ರೆ ತುಂಬಾ ಇಷ್ಟ. ನಾವ್ ಏನೇ ಕೆಲಸ ಮಾಡಿದ್ರು ಒಟ್ಟಿಗೆ ಸಪೋರ್ಟ್ ಮಾಡ್ತೀರಾ. ಸೊ ಮೊದಲನೇದಾಗಿ thank you so much. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಡೈರೆಕ್ಟರ್ ಪುನೀತ್ ರಂಗಸ್ವಾಮಿ ಅವರು ಊರು ಮಂಡ್ಯ.
ಏಳುಮಲೆ ಸಿನಿಮಾ ಪ್ರಮೋಷನ್ ಅಂತಾನೆ ನಾವು ಬಂದಿತ್ತು. ಬಟ್ ಗೊತ್ತಾಯ್ತು ನಮ್ಮ ಮಾದಪ್ಪ ಗಣೇಶ ಇಟ್ಟಿದ್ದೀವಿ ಅಂತ. ಸೊ ಅದಕ್ಕೆ ಇಲ್ಲಿ ಬಂದ್ವಿ. ಯಾಕಂದ್ರೆ ಏಳುಮಲೆ ಅಂತ ಟೈಟಲ್ ನೋಡಿದ್ರೆ ಗೊತ್ತಾಗುತ್ತೆ. ಮಾದಪ್ಪನ ಆಶೀರ್ವಾದದಲ್ಲಿ ಆಗಿರೋ ಸಿನಿಮಾ ಅದು. ಸೊ ಇಲ್ಲಿ ಬಂದು ಬೇರೆ ಆಶೀರ್ವಾದ ತಗೊಳ್ಳೋಣ ಅಂತ ಬಂದ್ವಿ. ಇವಾಗ ನಿಮ್ಮೆಲ್ಲ ಆಶೀರ್ವಾದ ಬೇಕು. ಸಿನಿಮಾ ಬಂದಿದೆ ನಮ್ದು ಏಳುಮಲೆ. ಎಲ್ಲರೂ ಹೋಗಿ ನೋಡಿ, ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ನಿಮ್- ನಿಮಗೂ ಅದೇ ರೀತಿ ಅನ್ಸುತ್ತೆ ಅಂತ ನಂಬಿಕೆ ಇದೆ. ದಯವಿಟ್ಟು ಹೋಗಿ ನೋಡಿ, ಸಪೋರ್ಟ್ ಮಾಡಿ. Thank you so much.
Bluetooth has been connected.
ಕೂಗ್ರಿ ಎಲ್ಲ ಒಂದ್ಸಲ ಜೋರಾಗಿ.